ಎಂಥ ವಿಚಿತ್ರ ಕಾಲವಿದು! ಮನೆಯಲ್ಲಿ ಹಿರಿಯರು ಕಿರಿಯರು ಎಂಬ ಭಾವನೆಯನ್ನೇ ಕಡೆಗಾಣಿಸಿ ಬಿಟ್ಟ ಶಿವಣ್ಣನ ತಮ್ಮ ರಮೇಶ ಓದಿ ವಿದ್ಯಾವಂತನಾಗಿ ಮನೆಗೆ ಮರ್ಯಾದೆ ತರುವ ತಿಲಕನಾಗುತ್ತಾನೆಂದು ನಾವು ಭಾವಿಸಿದ್ದೆ. ಶಾಲವನ್ನು ಸೇರಿದರೆ ಸಾಕು, ಮನೆಯನ್ನೇ ಸೂರೆ ಮಾಡುವ ಮಹಾರಾಕ್ಷಸರಾಗಿ ಬಿಡುತ್ತಾರೆ. ಇದೇನು, ನಾನು ಎಂಥ ಮಹತ್ವರವಾದ ದೃಶ್ಯವನ್ನು ನಾ ಕಾಣುತ್ತಿರುವೆನಲ್ಲ! ಎಷ್ಟು ಆನಂದದಿಂದ ಅರಿಯುತ್ತಾ ಬರುತ್ತಿದ್ದಾರೆ ಆ ಪ್ರೇಮಿಗಳು. ಶಿವಣ್ಣನ ತಂಗಿ ಜ್ಯೋತಿ, ಆ ಧರ್ಮರಾಜನ ಮಗ ವಿಜಯ್. ಛೆ! ಜ್ಯೋತಿ ಎಷ್ಟು ಮುಂದುವರಿಯುತ್ತಾಳೆಂದು ನಾನು ಕನಸಿನಲ್ಲಿ ಭಾವಿಸಿರಲಿಲ್ಲ. ಏನೇ ಆಗಲಿ, ಏನೇ ಆಗಲಿ, ಇವರಿಬ್ಬರ ಮದುವೆ ಆಗದಂತೆ ಆ ಶಿವಣ್ಣನಿಗೆ ಹೋಗಿ ತಿಳಿಸುತ್ತೇನೆ.
ಬಾ ಜ್ಯೋತಿ, ಎಷ್ಟು ಅಂಜುತ್ತಾ ಬರುತ್ತಿರುವೆಯಲ್ಲ. ಅಲ್ಲಿ ನೋಡು, ಆ ಕಾನನದಲ್ಲಿ ಹಕ್ಕಿ ಗಿಳಿ ಕೋಗಿಲೆಗಳ ಸಂತಸದ ಸಮ್ಮಿಲನವ ಕಂಡು ಈ ಮನಸ್ಸಿಗೆ ಆನಂದವೇ ಉಕ್ಕಿ ಬರುತ್ತಿದೆ ಅಲ್ಲವೇ?
ವಿಜಯ್, ನನಗೇಕೋ ತುಂಬಾ ಭಯವಾಗ್ತಿದೆ. ಏಕೆಂದ್ರೆ ಒಂಟಿಯಾಗಿ ಒಮ್ಮೆನೂ ಮನೆ ಬಿಟ್ಟು ಇಷ್ಟು ದೂರ ಬಂದಿರಲಿಲ್ಲ. ನನಗೇಕೋ ತುಂಬಾ ಭಯವಾಗ್ತಿದೆ ವಿಜಯ್.
ಅದಕ್ಕೆ ಕೊಂಚ ಕೂಡ ಅಂಜಬೇಡ ಜ್ಯೋತಿ. ನಾನು ನಿನ್ನ ಮೇಲೆ ಮನಸ್ಸು ಮಾಡಿದ್ದೀನಿ ಅಂದ ಮೇಲೆ ಆಯಿತು. ಆ ಅರನೆ ಬಂದು ನಮ್ಮಿಬ್ಬರ ಸಂಬಂಧವನ್ನ ಬೇಡವೆಂದರು ನಾನು ಮಾತ್ರ ನಿನ್ನ ಕೈ ಬಿಡಲಾರೆ, ತಿಳಿಯಿತೆ?
ಆಸೆ ನನ್ನಂತು ವಿಜಯ್. ಮೊದಲಿಂದಲೂ ನಿಮ್ಮ ತಂದೆಗೂ ಹಾಗೂ ನಮ್ಮ ಅಣ್ಣಂದಿರಿಗೂ ಆಸ್ತಿ ಬಗ್ಗೆ ವೈಷಮ್ಯ ಇದೆ. ಅಂದ ಮೇಲೆ ನಮ್ಮಿಬ್ಬರ ಮದುವೆಗೆ ನಿಮ್ಮ ತಂದೆಯವರು ಒಪ್ಪಬಹುದೇ?
ನೋಡು ಜ್ಯೋತಿ, ನಮ್ಮ ತಂದೆಯವರ ಬಗ್ಗೆ ನಾನು ಈ ವಿಚಾರದಲ್ಲಿ ಸಾಕಷ್ಟು ತಲೆ ಕೆಡಿಸಿಕೊಳ್ಳಲಾರೆ. ಯಾಕೆಂದ್ರೆ ನನಗೂ ನಮ್ಮ ತಂದೆಯವರಿಗೂ ದಿನಲು ಮನೆಯಲ್ಲಿ ಫ್ಯಾಕ್ಟರಿಯ ವಿಷಯದಲ್ಲಿ ಆಗಾಗ ಕದನವಾಗುತ್ತಾ ಇರುತ್ತದೆ. ಆದರೆ ನಮ್ಮ ವಿಚಾರದ ಬಗ್ಗೆ ನಮ್ಮ ತಂದೆಯವರಿಗೆ ಹೇಳಿದರೆ ಸ್ವಲ್ಪ ಕೋಪಿಸಿಕೊಳ್ಳಬಹುದು. ಅವರೇನೆಂದರೇನಂತೆ ಜ್ಯೋತಿ, ನಿನ್ನನ್ನು ಮದುವೆಯಾಗುವ ಗಂಡೆದೆಯ ಗುಂಡಿಗೆಯ ಗಂಡು ನಾನು. ಜ್ಯೋತಿ, ನಾನೇ ಧೈರ್ಯದಿಂದ ಇರುವಾಗ ನಿನಗೇಕೆ ಜ್ಯೋತಿ ಭಯ?
ಹಾಗಾದ್ರೆ ನನ್ನ ಅಣ್ಣಂದರಿಗೆ ಈ ವಿಷಯ ತಿಳಿಸೋದು ಹೇಗೆ ಅಂತ? ಏಕೆಂದ್ರೆ ನನ್ನ ಅಣ್ಣನೆದುರು ನಿಂತು ಮಾತಾಡ್ಲಿಕ್ಕೆ ನನಗೆ ಭಯವಾಗ್ತದೆ. ನಮ್ಮ ಅಣ್ಣನವರು ಮೊದಲೇ ನಮಗೆ ಹುಲಿ ಇದ್ದ ಹಾಗೆ. ಹಾಗಾದ್ರೆ ಮುಂದೆ ಹೇಗೆ ಮಾಡೋದಂತ? ಅದಕ್ಕಾಗಿ ನೀವೇ ಒಂದು ಸಲ ನಮ್ಮ ಮನೆಗೆ ಬಂದು ಈ ವಿಷಯ ಬಗ್ಗೆ ಪ್ರಸ್ತಾಪ ಮಾಡೋದು ಒಳ್ಳೇದಲ್ಲವೇ?
ಓಕೆ ಜ್ಯೋತಿ, ಓಕೆ. ನಾನೇ ನಿಮ್ಮಣ್ಣ ಶಿವಣ್ಣನನ್ನ ಭೇಟಿಯಾಗಿ ನನ್ನ ನಿನ್ನ ಮದುವೆಯ ವಿಚಾರದ ಬಗ್ಗೆ ಧಾರಾಳವಾಗಿ ಮಾತಾಡ್ತೇನೆ, ಹಾಗೆ ಒಪ್ಪಿಗೆಯನ್ನು ಪಡೆಯುತ್ತೇನೆ. ಜ್ಯೋತಿ, ನೀನು ಮಾತ್ರ ಹಂಜದೆ ಧೈರ್ಯವಾಗಿರಬೇಕು. ಹಾ ಜ್ಯೋತಿ, ಊರು ಬಿಟ್ಟು ಬಹುದೂರ ಬಂದಿದ್ದೇವೆ. ಜ್ಯೋತಿ, ಪ್ರೇಯಸಿಯ ಒಂದೇ ಒಂದು ಚುಂಬನದಲ್ಲಿ ಸಾವಿರ ಅಮೃತದ ಹನಿಗಳು ಅಡಗಿರುತ್ತವಂತೆ. ಪ್ರೇಮಿಗಳು ರಾಸಲೀಲೆಯಲ್ಲಿ ತೊಡಗಿ ಮೈಮನ ರೋಮಾಂಚನಗೊಂಡಿರುವ ರಮ್ಯ ಕಾವ್ಯದ ರಸೋತ್ಪತ್ತಿಯನ್ನ ಈ ಪ್ರಿಯತಮನಿಗೆ ಪ್ರೇಮ ದಕ್ಷಿಣೆಯಾಗಿ ವಿಶೇಷ ಕಾಣಿಕೆಯನ್ನ ಕೊಡ್ತೀಯ ಜ್ಯೋತಿ?
ದಯವಿಟ್ಟು ಹತ್ರ ಬರಬೇಡಿ, ಯಾಕಂದ್ರೆ ಯಾರಾದ್ರೂ ಈ ದೃಶ್ಯವನ್ನು ನೋಡಿದರೆ.
ನೋಡ್ಲಿ ಬಿಡೆ, ಈ ಪ್ರೇಮಿಗಳ ಪ್ರಣಯದಾಟ ತುಂಬಾ ಚಂದ ಅಂತಾರೆ. ನೋಡಿ, ತಮ್ಮ ಕೆಲಸಕ್ಕೆ ತಾವೇ ಹೊರಟು ಹೋಗುತ್ತಾರೆ. ನೋಡು ಜ್ಯೋತಿ.
ಪ್ರೇಮಲೋಕದ ಪ್ರಣಯವನ್ನು ನೀವು ಹೃದಯ ಅಂಗಳದಲ್ಲಿ
ನರ್ತಿಸುವ ನಾಟ್ಯ ಮಯೂರಿಯೇ, ನಿನ್ನ ಕೆಂದುಟಿಯ ಸವಿಜೇನು ತಾ ಚೆಲ್ಲುತ್ತಿಯುವುದು ಈ ಧರೆಯಲ್ಲಿ. ಎಷ್ಟು ವರ್ಣಿಸಲಿ ಈ ನಿನ್ನ ಮೈ ಬಣ್ಣ. ರಂಬೆ ಊರ್ವಶಿಯರ ಸುಂದರ ಔತಣದ ಮೈತ್ರಿ ಈ ನಿನ್ನ ರೂಪ. ಜ್ಯೋತಿ, ನನ್ನನ್ನು ವಿರಹದ ಬಾಧೆಯಲ್ಲಿ ನೂಕಬೇಡ, ಬಂದು ಬಿಗಿದಪ್ಪೇ ನನ್ನ ರಾಣಿ.
ನೋಡಿ, ಈ ನಿಮ್ಮ ಸಾಹಿತ್ಯದಲ್ಲಿ ತುಂಬಾ ಅರ್ಥಗರ್ಭಿತವಾಗಿದೆ. ಈ ನಿಮ್ಮ ಸಾಹಿತ್ಯ ಕೇಳಿದ್ರೆ ಈ ವಾನನು ಒಂಥರ ಆಕರ್ಷಣೆ ಇದ್ದಂತೆ ಅಲ್ವೇ? ನನಗಂತೂ ತುಂಬಾ ಸಂತೋಷ ಆಗ್ತದೆ ಈ ನಿಮ್ಮ ಮಾತನ್ನು ಕೇಳಿ.
ನಿಜ ಜ್ಯೋತಿ, ನಿಜ. ಕೇಳಿದೆಯಾ ಜ್ಯೋತಿ, ಆ ಕವಿ ಕಾಳಿದಾಸ ಬರೆದಿಟ್ಟು ಹೋದ ದುಷ್ಯಂತ ಶಾಕುಂತಲೆಯ ಪ್ರೇಮ ಕಥೆ, ಅಭಿಜ್ಞಾನ ಶಾಕುಂತಲೆ. ಆ ಶಾಕುಂತಲೆ ಕಾಮದ ಕಣ್ಣೀರನ್ನ ಕುಡಿದು ಪ್ರೀತಿಯ ಹುಚ್ಚು ವಲೆಯಲ್ಲಿ ತೇಲಿ ಹೋದ ಪ್ರೇಮ ಕಥೆ. ಆ ಪ್ರೇಮ ಕಥೆ ಎಷ್ಟು ನವ ಪ್ರೇಮಿಗಳಿಗೆ ಸಾಕ್ಷಿಯ ಮೈಲುಗಲ್ಲಾಗಿ ನಿಂತಿದೆ. ಅಂತ ಪ್ರೇಮಿಗಳ ಕಥೆಯನ್ನ ನಮ್ಮಂತ ಪ್ರೇಮಿಗಳಿಗೆ ಸಾರಿ ಸಾರಿ ಹೇಳುತ್ತಿದೆ ಜ್ಯೋತಿ. ಹಾಗೆ ನಮ್ಮ ರಾಷ್ಟ್ರ ಗೀತೆಯನ್ನೇ ರಚಿಸಿ ಹೋದ ರವೀಂದ್ರನಾಥ್ ಠಾಗೋರ್ ಅವರು ಇಂದು ಸತ್ತು ಚಿರಶಾಂತಿ ಹೊಂದಿದ್ದಾರೆ. ಆದರೆ ಅವರು ಬರೆದಿಟ್ಟು ಹೋದ ರಾಷ್ಟ್ರಗೀತೆ ಇಂದಿಗೂ ನಮ್ಮ ರಾಷ್ಟ್ರದ ನಾಂದಿಯಾಗಿಯೇ ಸಾಗಿದೆ ಜ್ಯೋತಿ.
ಆ? ವಿಜಯ್, ಹೌದು. ಆದ್ರೆ ವಿಜಯ್, ನಾನು ಬಂದು ಬಹಳ ಹೊತ್ತಾಯ್ತು. ನಾನಿನ್ನು ಮನೆಗೆ ಹೋಗ್ತೀನಿ, ಏಕೆಂದ್ರೆ ನನ್ನನ್ನ ಹೋಗುತ್ತಾರೆ. ನಾನು ಬರಲ್ಲ.
ಹೇ ಪ್ರೀತಿಯ ಜ್ಯೋತಿಯೇ, ಚಕೋರ ಪಕ್ಷಿ ಬೆಳದಿಂಗಳನ್ನ ಕಾಯುತ್ತಾ ಕುಳಿತು ಬೆಳದಿಂಗಳು ಅರಳಿದ ಕೂಡಲೇ ಬೆಳದಿಂಗಳನ್ನೇ ಕುಡಿದು ಗರ್ಭ ಧರಿಸುತ್ತದಂತೆ ಎನ್ನುವ ಸುಂದರ ರಮ್ಯದ ಕವಿ ಸಾಲುಗಳನ್ನ ಆ 12ನೇ ಶತಮಾನದ ಬಸವಣ್ಣನವರು ಕಾವ್ಯದಲ್ಲಿ ರಚಿಸಿದ್ದಾರೆ ಚಿನ್ನ. ಚಕೋರನಿಗೆ ಚಂದ್ರಮನ ಬೆಳಗಿಸುವ ಚಿಂತೆ, ಚಕೋರನಿಗೆ ಚಂದ್ರಮನ ಬೆಳಗಿಸುವ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯಿಸುವ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯಿಸುವ ಚಿಂತೆ, ನನಗೆ ನಿನ್ನ ಪ್ರೀತಿಯ ತಾಪವನ್ನು ಅಪಹಪಿಸುವ ಚಿಂತೆ ಜ್ಯೋತಿ. ಜ್ಯೋತಿ, ಚಿಂತಿಸದಿರು. ಕೋಗಿಲೆ ಕೋಗಿಲೆಯಾಗಬೇಕೆಂದು ಪ್ರಯತ್ನ ಪಟ್ಟು ನನ್ನ ನಿನ್ನ ಪ್ರೀತಿ ಪ್ರೇಮದ ಸಂಕೋಲೆಗೆ ಕಾಗೆಗೂ ಕೋಗಿಲೆಗೂ ಯಾವ ಸಂಬಂಧವಿಲ್ಲ Jyothi. I love you Jyothi, I love you. ಈ ಮನ ದಿನಿಯನ ಮನ ತನಿಸಿ ಕಾಲ್ಕೀಳು ನನ್ನ ಚೆಲುವೆ.
ಕವಿಕಾಳಿದಾಸನ ಶಕುಂತಲೆ, ಕವಿಕಾಳಿದಾಸನ ಶಕುಂತಲೆ, ಈ ಬಾಳ ಬಳ್ಳಿ ನೀರಾಗಿ, ಈ ಬಾಳ ಬಳ್ಳಿ ನೀರಾಗಿ. ಕವಿಕಾಳಿದಾಸನ ಶಕುಂತಲೆ, ಶಕುಂತಲೆ, ಶಕುಂತಲೆ.